ಮಕ್ಕಳೇ?
ಜೈ ಶ್ರೀಕೃಷ್ಣ ಗುರುಗಳೇ.
ಓಕೆ, ಈ ಕಥೆ ಏನು ಅಂದ್ರೆ, ಒಂದ್ಸಲಿ ಅರ್ಜುನ ಮತ್ತೆ ಕೃಷ್ಣ ಇಬ್ರುವೆ ದಾರಿನಲ್ಲಿ ಹೋಗ್ತಾ ಇರ್ತಾರೆ. ಈಗ ಈಗ ಅಂತ ಅನ್ಕೊಳ್ಳಿ, ಪ್ರೆಸೆಂಟ್ ಅಲ್ಲಿ, ಓಕೆನಾ? ಅರ್ಜುನ ಮತ್ತೆ ಕೃಷ್ಣ ದಾರಿನಲ್ಲಿ ಹೋಗ್ತಾ ಇರ್ತಾರೆ. ಅವಾಗ ಅರ್ಜುನ ಕೇಳ್ತಾನೆ ಕೃಷ್ಣನ್ನ, ಅಲ್ಲೊಬ್ಬ ಭಿಕ್ಷುಕ ಇದ್ದಾನೆ, ಬೆಗ್ಗರು ಭಿಕ್ಷುಕ ಅಂತೆ, ಅವನು ಭಿಕ್ಷುಕ ಇದ್ದಾನೆ, ಅವನಿಗೆ ನೀನು ತಥಾಸ್ತು ಅಂದ್ರೆ ಸಾಕಲ್ವಾ, ಒಳ್ಳೆ ಮನೆ ಬಂದ್ಬಿಡತ್ತೆ, ಅವನಿಗೆ ಏನ್ ಬೇಕೋ ಎಲ್ಲ ಸಿಗತ್ತೆ, ಅವನ್ನ ಯಾತಕ್ಕೆ ಆ ಥರ ಭಿಕ್ಷೆ ಬೇಡೋ ಥರ ಮಾಡಿದ್ಯಾ, ಅವನಿಗೆ ಸಹಾಯ ಮಾಡು ಕೃಷ್ಣ ಅಂತ ಕೇಳ್ತಾನೆ. ಅವಾಗ ಆ, ಅರ್ಜುನಂಗೆ ಕೃಷ್ಣ ಹೇಳ್ತಾನೆ, ಇಲ್ಲ ಅರ್ಜುನ ಹಾಗಲ್ಲ, ಅವನು ಕಷ್ಟಪಟ್ಟು ಅದನ್ನ ಸಂಪಾದನೆ ಮಾಡ್ಬೇಕು, he should earn. Okay, ನಾನು ತಥಾಸ್ತು ಅಂತ ಹೇಳೋದಕ್ಕಾಗೋದಿಲ್ಲ, ಯಾರದು ಕೇಳಿಸ್ಕೊಳ್ಳಿ ಇಲ್ಲಿ, ನಾನು ಆ, ತಥಾಸ್ತು ಅಂತ ಹೇಳಿ ನಾನು ಹಂಗೆ ಕೊಡೋದಕ್ಕಾಗಲ್ಲ, ಅವನು ಅರ್ನ್ ಮಾಡ್ಬೇಕದ್ನ ಅಂತ ಹೇಳ್ತಾನೆ. ಯಾರು? ಶ್ರೀಕೃಷ್ಣ. ಅವಾಗ ಅರ್ಜುನಂಗೆ ಇಲ್ಲ ಇಲ್ಲ ಇಲ್ಲ, ನಾನೇನ್ ಮಾಡ್ತೀನಿ, ಪಾಪ ಅವನು ಭಿಕ್ಷುಕ ಅಲ್ವಾ, ಅದಕ್ಕೋಸ್ಕರ ನಾನು ಅವನಿಗೆ ಏನ್ ಮಾಡ್ತೀನಿ, ಸ್ವಲ್ಪ ಗೋಲ್ಡ್ ಕಾಯಿನ್ಸ್ ಕೊಡ್ತೀನಿ, ಚಿನ್ನದ್ದು ಕಾಯಿನ್ಸ್, ಓಕೆನಾ, ನಾಣ್ಯಗಳು, ಚಿನ್ನದ ನಾಣ್ಯಗಳನ್ನ, ಗೋಲ್ಡ್ ಕಾಯಿನ್ಸ್ನ ಕೊಡ್ತೀನಿ ಅವನಿಗೆ ಅಂತ ಅಂದ್ಬಿಟ್ಟು ಅವನಿಗೆ ಕೊಡ್ತಾನೆ ಅರ್ಜುನ. ಕೃಷ್ಣ ಬೇಡ ಅಂತ ಹೇಳಕ್ ಹೋಗಲ್ಲ, ನೋಡೋಣ ಇರು ಅಂತ ಅಂದ್ಬಿಟ್ಟು ನೋಡ್ತಾನೆ. ಕೊಡ್ ಅರ್ಜುನ ಕೊಟ್ಟು ಕಳಿಸ್ತಾನೆ ಅವನಿಗೆ. ಭಿಕ್ಷುಕಂಗೆ ತುಂಬಾ ಖುಷಿ ಆಗತ್ತೆ, ಹೇ ಸೂಪರ್, ನಂಗೆ ಗೋಲ್ಡ್ ಕಾಯಿನ್ ಸಿಕ್ತು, ನಾನು ಈ ಗೋಲ್ಡ್ ಕಾಯಿನ್ಸ್ನ ಮಾರಿ ಒಂದು ಒಳ್ಳೆ ಮನೆ ಕಟ್ಟಿಸ್ಕೊಳ್ತೀನಿ, ಅರಮನೆ ಥರ ಇರಬೇಕು ಅದು, ಎಲ್ಲರೂ ನನಗೆ ಕೆಲಸ ಮಾಡೋದಕ್ಕೆ ಸೇವಕರು ಎಲ್ಲರೂ ಇರಬೇಕು, ಆ ಥರ ಒಂದು ಅರಮನೆ ಕಟ್ಟಿಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಖುಷಿ ಪಟ್ಕೊಂಡು ತಗೊಂಡೋಗ್ತಾನೆ ಕಾಯಿನ್ಸ್ನ. ಇದನ್ನ ಒಬ್ಬ ಕಳ್ಳ ನೋಡ್ಬಿಡ್ತಾನೆ. ಕಳ್ಳ ಅಂದ್ರೆ ಥೀಫ್ ಅಲ್ವಾ, ಒಬ್ಬ ಥೀಫ್, ಒಬ್ಬ ಕಳ್ಳ ನೋಡ್ಬಿಡ್ತಾನೆ. ಅವನಿಗೆ ಓ ಇವನ ಹತ್ರ ಗೋಲ್ಡ್ ಕಾಯಿನ್ಸ್ ಇದೆ ಅಂತ ಗೊತ್ತಾಗ್ಬಿಡತ್ತೆ. ಅವ್ನು ತಗೊಂಡು ಹೋಗ್ತಾ ಇರ್ತಾನೆ. ದಾರಿನಲ್ಲಿ ಆ ಚೀಲ, ಗೋಲ್ಡ್ ಕಾಯಿನ್ಸ್ ಎಲ್ಲ ಇರೋದು ಒಂದು ಪೌಚ್ ಇರುತ್ತಲ್ಲ ಚೀಲ, ಅದನ್ನ ಇಟ್ಬಿಟ್ಟು ಮರದ ಕೆಳಗಡೆ ಇಟ್ಬಿಟ್ಟು ಮಲ್ಕೊಳ್ತಾನೆ. ಅಷ್ಟೇ, ನಿದ್ದೆ ಬರುತ್ತೆ, ಅವನು ಕಳ್ಳ ಬಂದು ಅದನ್ನ ಎತ್ಕೊಂಡು ಹೊರ್ಟೋಗ್ತಾನೆ. ಆವಾಗ ಅವನು, ಹೇ ಕೃಷ್ಣ, ಏನಪ್ಪ ಹೀಗ್ ಮಾಡ್ದೆ, ನನಗೆ ಬಂತು ಅದೃಷ್ಟ ಸಿಕ್ತು, ಅದೃಷ್ಟ ಬಂತು ಅಂತ ಅನ್ಕೊಂಡ್ರೆ ಆ ಕಾಯಿನ್ಸೇ ಇಲ್ದೇ ಇರೋ ಥರ ಆಗೋಯ್ತಲ್ಲ, ಹೊಟ್ಟೋಯ್ತಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂತಾನೆ. ತಿರ್ಗಾ ಅದೇ ಜಾಗದಲ್ಲಿ ಕುತ್ಕೊಂಡು ಭಿಕ್ಷೆ ಬಿಡ್ತಾ ಇರ್ತಾನೆ. ನೆಕ್ಸ್ಟ್ ಡೇ ಬರ್ತಾರೆ, ಮಾರನೇ ದಿವಸ ಕೃಷ್ಣ ಮತ್ತೆ ಅರ್ಜುನ ಬರ್ತಾರೆ. ಅವಾಗ ಅರ್ಜುನಂಗೆ ಆಶ್ಚರ್ಯ ಆಗುತ್ತೆ, ಆ ನೆನ್ನೆ ತಾನು ಗೋಲ್ಡ್ ಕಾಯಿನ್ಸ್ ಕೊಟ್ಟಿದ್ದೀನಿ, ಇವಾಗ ತಿರ್ಗಾ ಕೂತ್ಕೊಂಡು ಅಲ್ಲಿ ಏನ್ ಮಾಡ್ತೀಯಾನೆ, ಭಿಕ್ಷೆ ಬಿಡ್ತೀಯಾನೆ, ಇವ್ನಿಗೆ ಏನಾಯ್ತು ಇವನಿಗೆ ಅಂತ ಅಂದ್ಬಿಟ್ಟು ಹೋಗಿ ಕೇಳ್ತಾರೆ. ಅರ್ಜುನ ಕೇಳ್ತಾನೆ, ಏನಪ್ಪ ಯಾಕೆ ಇನ್ನ ಭಿಕ್ಷೆ ಬೇಡ್ತಿದೀಯಾ ಅಂತ. ಇಲ್ಲ, ಈ ಥರ ಆಯ್ತು, ಯಾರೋ ಕದ್ಕೊಂಡು ಹೊಟ್ಟೋಗ್ಬಿಟ್ರು, ಕಳ್ಳ ಕದ್ಕೊಂಡು ಹೊಟ್ಟೋಗ್ಬಿಟ್ಟ, ಗೋಲ್ಡ್ ಕಾಯಿನ್ಸು ಇಲ್ಲ ಏನೂ ಇಲ್ಲ, ಅದಕ್ಕೆ ತಿರ್ಗಾ ಭಿಕ್ಷೆ ಬೇಡ್ತಾ ಇದೀನಿ ಅಂತ. ಅದಕ್ಕೆ ಅರ್ಜುನ ಏನ್ ಮಾಡ್ತಾನೆ, ಸರಿ ಹಾಗಿದ್ರೆ ಈ ಸಲ ಏನ್ ಮಾಡ್ತೀನಿ, ಡೈಮಂಡ್ ಕೊಡ್ತೀನಿ ನಿಂಗೆ, ವಜ್ರ, ಎರಡೇ ಎರಡು ಡೈಮಂಡ್ ಪೀಸ್ ಸ್ಟೋನ್ಸ್, ಎರಡು ಡೈಮಂಡ್ನ ಭಿಕ್ಷುಕನ್ ಕೊಡ್ತಾನೆ. ಕೃಷ್ಣ ಸುಮ್ಮನೆ ನೋಡ್ತಾ ಇರ್ತಾನೆ, ನೋಡೋಣ ಈ ಸಲ ಏನಾಗತ್ತೆ ಅಂತ. ಅವನೇನ್ ಮಾಡ್ತಾನೆ, ಆ ಭಿಕ್ಷುಕ ಫುಲ್ ಖುಷಿ ಈಗ, ಓ ಚಿನ್ನಕ್ಕಿಂತ ಡೈಮಂಡ್ ಇನ್ನೂ ಕಾಸ್ಟ್ಲಿ ಅಲ್ವಾ, ನಾನಿವಾಗ ಎರಡು ಅರಮನೆ ಕಟ್ಟಿಸ್ಕೋಬೋದು, ಮತ್ತೆ ಹೊಲ ಗದ್ದೆ ಎಲ್ಲ ತಗೋಬೋದು, ವೆಹಿಕಲ್ ಎಲ್ಲ ತಗೋಬೋದು, ಕಾರು ಎಲ್ಲ ತಗೊಂಡು ಫ್ಲೈಟಲ್ಲಿ ಬೇಕಾದ್ರೂ ಹೋಗ್ಬೋದು, ಅಷ್ಟೊಂದು ಈಗ ದುಡ್ಡು ಬಂತು ನನ್ನ ಹತ್ರ ಅಂತ ಖುಷಿ ಪಟ್ಕೊಂಡು ಅವನು ಮನೆಗೆ ಹೋಗ್ತಾನೆ. ಮನೆಗೆ ಹೋಗ್ಬಿಟ್ಟು ಒಂದು ಪಾಟ್ ಇರತ್ತಲ್ವಾ, ಪಾಟ್ ಅಂದರೆ ಗೊತ್ತಲ್ಲ, ಮಡಿಕೆ, ನೀರು ತುಂಬ ತುಂಬೋದಕ್ಕೆ ಅಂತ ಇಟ್ಕೊಂಡಿರ್ತಾರೆ. ಆ ಮಡಿಕೆ ಒಳಗಡೆ ಹಾಕಿ ಅದನ್ನು ಅಟ್ಟದ ಮೇಲೆ ಕಟ್ಬಿಡ್ತಾನೆ, ಯಾರಿಗೂ ಅದನ್ನು ತಗೊಳಕ್ಕೆ ಆಗಬಾರ್ದು. ಆದರೆ ಅವನ ಹೆಂಡತಿ ಬರ್ತಾಳೆ, ಬಂದು ನೀರು ತರಕ್ಕೆ ಅಂತ ಹೋಗ್ಬೇಕು ಈಗ ಅವಳು ನದಿಗೆ. ಅವಳ ಫೇವ್ರೆಟ್ ಮಡಿಕೆ ಅದು. ಅವನ ಗಂಡ ನೋಡಿದ್ರೆ ಅಲ್ಲಿ ಮೇಲ್ಗಡೆ ಕಟ್ಬಿಟ್ಟಾನೆ. ಆ ಇದ್ಯಾಕೆ ಇವನು ಇದನ್ನ ತೆಗ್ದು ಇಲ್ಲಿ ಮೇಲ್ ಮೇಲ್ ಕಟ್ಟಿಟ್ಟಿಯಾನೆ, ನನ್ನ ಫೇವ್ರೆಟ್ ಅದು, ನನಗದು ಬೇಕು ಅಂದ್ಬಿಟ್ಟು ಅವಳು ಒಳಗಡೆ ಏನಿದೆ ಅಂತನೂ ನೋಡಲ್ಲ, ಡೈಮಂಡ್ ಇಟ್ಟಿರ್ತಾನೆ ಅದರಲ್ಲಿ. ಅವಳು ಅದನ್ನು ಹೆಂಗೋ ಏಣಿ ಎಲ್ಲ ಹಾಕಿ ಅದನ್ನ ಇಳಿಸ್ಕೊಂಡು ನದಿಗೆ ಹೋಗ್ಬಿಟ್ಟು ಏನು ಮಾಡ್ತಾಳೆ, ನೀರು ತುಂಬ್ಸಕ್ಕೆ ಅಂತ ಹಿಂಗೆ ತುಂಬಿಸ್ತಾಳೆ. ಏನಾಗ್ಬೋದು,
ಡೈಮಂಡ್ ನೀರಲ್ಲಿ
ಡೈಮಂಡ್ ನೀರೊಳಗಡೆ ಹೊಟ್ಟೋಗತ್ತೆ. ನೀರಲ್ಲಿ ಏನು ಯಾವ ಜೀವಿಗಳಿರತ್ತೆ, ಯಾವ ಕ್ರೀಚರ್ ಇರುತ್ತೆ? ಫಿಶಸ್. ಆ ಫಿಶ್ ಯಾವುದೋ ಒಂದು ಏನು ಮಾಡುತ್ತೆ, ಅದನ್ನ ಸ್ವಾಹ ನುಂಗ್ಬಿಡುತ್ತೆ ಅದನ್ನ. ಓಕೆ, ಆಯಿತು. ಈಗ ಮಡಿಕೆನಲ್ಲಿ ನೀರು ತಗೊಂಡು ಮನೆಗೆ ಹೋದ್ಲು. ಇವನಿಗೇನಾಯ್ತು, ಮತ್ತೆ ಕೈ ಖಾಲಿ. ನೆಕ್ಸ್ಟ್ ಡೇ ತಿರ್ಗಾ ಅದೇ ಪ್ಲೇಸಲ್ಲಿ ಕೂತ್ಕೊಂಡು ಬೇಡ್ತಾ ಇರ್ತಾನೆ, ಭಿಕ್ಷೆ ಬೇಡ್ತಾ ಇರ್ತಾನೆ. ಅರ್ಜುನ ಕೃಷ್ಣ ಇಬ್ರು ಮತ್ತೆ ಅದೇ ಪ್ಲೇಸಿಗೆ ಬರ್ತಾರೆ. ಕೃಷ್ಣ ಹೇಳ್ತಾನೆ, ನೋಡು ಅವನೇ ಕಷ್ಟಪಟ್ಟು ದುಡಿಬೇಕು ಅಂತ ಹೇಳ್ದೆ, ನೀನು ಇಲ್ಲ ಇಲ್ಲ ನಾನೇ ಕೊಡ್ತೀನಿ ನಾನೇ ಕೊಡ್ತೀನಿ ಅಂತ ಎರಡು ಸಲ ಕೊಟ್ಟೆ, ಏನಾಯ್ತು? ಅವ್ನು ಭಿಕ್ಷೆ ಬೇಡೋದು ತಪ್ತಾ? ಬೇಡ್ತಾನೆ ಇದ್ದಾನೆ, ಅವನ ಕರ್ಮ ಅದು, ಅವ್ನು ಬೇಡ್ತೀಯಾನೆ ಅಂತ ಕೃಷ್ಣ ಹೇಳ್ತಾನೆ. ಆವಾಗ ಅರ್ಜುನಂಗೆ ಇದು ಏನಿದು ಈ ಥರ ವಿಚಿತ್ರ ಅಂತ ಅಂದ್ಬಿಟ್ಟು, ಸರಿ ಬೇಡ ಬಿಡು ಅಂತ ಅಂದ್ಕೊಂಡು ಇನ್ನೇನು ನಾ ಕೊಡೋಕ್ಕೆ ಹೋಗಲ್ಲ ಅಂತ ಅರ್ಜುನ ಡಿಸೈಡ್ ಮಾಡ್ಕೊತಾನೆ, ನಾನು ಇನ್ನೇನು ಕೊಡಲ್ಲ, ಕೃಷ್ಣ ಹೇಳ್ತಿರೋದು ಕರೆಕ್ಟ್ ಅಂತ. ಈ ಸಲ ಕೃಷ್ಣ ಏನು ಮಾಡ್ತಾನೆ, ಅವನಿಗೆ ಬರೀ ಒನ್ ರುಪಿ ಕೊಡ್ತಾನೆ ಅಷ್ಟೆ. ಒಂದೇ ಒಂದು ರೂಪಾಯಿ ಕೊಟ್ಬಿಟ್ಟು ತಗೋ ಇದನ್ನ ನೀನು ಇಟ್ಕೋ ಅಂತ ಒಂದೇ ಒಂದು ರೂಪಾಯಿ ಕೃಷ್ಣ ಯಾರಿಗೆ ಕೊಡ್ತಾನೆ, ಭಿಕ್ಷುಕಂಗೆ ಕೊಡ್ತಾನೆ. ಒಂದೇ ರೂಪಾಯಿ, ಒಂದೇ ಒಂದು ರೂಪಾಯಲ್ಲಿ ಏನು ಮಾಡ್ಬೋದು? ಮನೆ ಕಟ್ಸೋಕ್ಕಾಗತ್ತಾ? ಏರೋಪ್ಲೇನಲ್ಲಿ ಹೋಗೋಕ್ಕಾಗತ್ತಾ? ಕಾರ್ ತಗೊಳಕ್ಕಾಗತ್ತಾ? ಏನು ತಗೊಳಕ್ಕಾಗಲ್ಲ. ಅವನೇನು ಮಾಡ್ತಾನೆ, ಒಂದೇ ಒಂದು ರೂಪಾಯಿ ಇದೆ ಅಂತ ಅನ್ಕೊಂಡು ಸರಿ ಇದು ಒಂದು ರೂಪಾಯಿ ಇದೆಯಲ್ಲ ಅನ್ಕೊಂಡು ತಗೊಂಡು ದಾರಿನಲ್ಲಿ ಹೋಗ್ತಾ ಇರ್ತಾನೆ. ಅಲ್ಲೊಬ್ಬ ಮೀನುಗಾರ ಬರ್ತಾ ಇರ್ತಾನೆ. ಮೀನು ಮೀನುಗಾರ ಅಂದ್ರೆ ಗೊತ್ತಾ, ಫಿಶರ್ ಮ್ಯಾನ್. ಅವನು ಒಂದು ಬ್ಯಾಸ್ಕೆಟ್ ತುಂಬ ಸತ್ತೋಗಿರೋ ಮೀನೆಲ್ಲ ಹಿಡ್ಕೊಂಡು ತೊಗೊಂಬರ್ತಾ ಇರ್ತಾನೆ. ಬುಟ್ಟಿ ತುಂಬ ಮೀನುಗಳಿರತ್ತೆ. ಒಂದು ಮೀನು ಒದಾಡ್ತಾ ಇರತ್ತೆ.
ಅದು ಪ್ರಾಣ ಇದೆ ಇನ್ನ ಅದಕ್ಕೆ. ಒಂದು ಮೀನು ಒದ್ದಾಡ್ತಾ ಇರುತ್ತೆ, ಇವನಿಗೆ ಪಾಪ ಅನ್ಸತ್ತೆ. ಇವನೇನ್ ಮಾಡ್ತಾನೆ, ಆ ಆ ಮೀನನ್ನ ಬಿಟ್ಬಿಡು, ಅದು ಬೇರೆದೆಲ್ಲ ಸತ್ತೋಗಿದೆ, ಆದ್ರೆ ಅದೊಂದು ಮಾತ್ರ ಆ ಥರ ವಿಲವಿಲ ಅಂತ ಒದ್ದಾಡ್ತಾ ಇದೆ, ನೋಡೋಕ್ಕಾಗ್ತಾ ಇಲ್ಲ, ಅದನ್ನ ಬಿಟ್ಬಿಡು ಪಾಪ ಅಂತ ಹೇಳ್ತಾನೆ. ಅದಕ್ಕೆ ಅವನಂತಾನೆ, ಆ ನಾನು ಯಾಕೆ ಸುಮ್ಮನೆ ಬಿಡ್ಲಿ, ಅದನ್ನ ಕಷ್ಟಪಟ್ಟು ಹಿಡ್ಕೊಂಬಂದೀನಿ, ಆ ಒಂದು ಮೀನಿಗೆ ಒಂದು ರೂಪಾಯಿ ಆಗತ್ತೆ ಗೊತ್ತಾ ಅಂತ ಅಂತಾನೆ. ಅಷ್ಟೇನಾ, ತಗೋ ನನ್ನ ಹತ್ರ ಒಂದು ರೂಪಾಯಿ ಇದೆ ಅಂದ್ಬಿಟ್ಟು ಏನು ಮಾಡ್ತಾನೆ ಇವನು, ಭಿಕ್ಷುಕ ಫಿಶರ್ ಮ್ಯಾನ್ಗೆ ಒಂದು ರೂಪಾಯಿ ಕೊಡ್ತಾನೆ. ಅವನೇನು ಕೊಡ್ತಾನೆ?
ಒದ್ದಾಡ್ತಾರ ಫಿಶ್.
ಫಿಶ್ ಕೊಡ್ತಾನೆ. ಆ ಫಿಶ್ ಒಳಗಡೆ ಏನಿರುತ್ತೆ? ಡೈಮಂಡ್ ಇರುತ್ತೆ. ಅದು ಡೈಮಂಡ್ ನುಂಗಿತ್ತಲ್ಲ, ಅದೇ ಫಿಶ್ ಅದು. ಅವನು ಕೈಗೆ ಬಂದಿದ ತಕ್ಷಣ ಅದನ್ನು ತಗೊಂಡೋಗಿ ಏನು ಮಾಡ್ತಾನೆ, ನೀರೊಳಗಡೆ ಬಿಡ್ತಾನೆ. ನೀರೊಳಗಡೆ ಬಿಟ್ಟ ತಕ್ಷಣ ಅದಕ್ಕೆ ಜೀವ ಸಿಕ್ತಲ್ವ, ಅದೇನು ಮಾಡತ್ತೆ, ಮತ್ತೆ ಮೇಲ್ ಬಂದು ಅದ್ರ ಬಾಯಲ್ಲಿ ಇತ್ತಲ್ಲ, ಹೊಟ್ಟೆ ಒಳಗಡೆ ಇತ್ತಲ್ಲ, ಅದನ್ನ ಜಸ್ಟ್ ಥ್ರೋ ಮಾಡತ್ತೆ. ಎರಡು ಡೈಮಂಡ್ ಸಿಗತ್ತೆ. ಅವನು ಅದನ್ನೇ ತೊಳ್ಕೊಂಡು ಅದನ್ನ ತಕೊಂಡು, ಹಾ ಡೈಮಂಡ್ ಸಿಕ್ತು ಅಂದ್ಬಿಟ್ಟು ಸಿಕ್ತು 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 ಅಂತ ಕಿರ್ಚ್ಕೋತಾನೆ. ಕಿರ್ಚ್ಕೊಂಡಿದ್ದ ತಕ್ಷಣ ಅಲ್ಲೇ ಕಳ್ಳ ಅಲ್ಲಿ ಮರದ ಹಿಂದೆ ಎಲ್ಲೋ ಬಚ್ಚಿಟ್ಕೊಂಡು ಕೂತಿರ್ತಾನೆ. ಒಂದೆರಡು ಇದೆಲ್ಲ ತಗೊಂಡೋಗಿದ್ನಲ್ಲ ಚಿನ್ನ ಎಲ್ಲ, ಚಿನ್ನದ ಪೌಚ್ನ, ಅವನು ಸಿಕ್ತು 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 ಅಂದಿದ ತಕ್ಷಣ ನಾನಿಲ್ಲಿರೋದು ಇವನು ಗೊತ್ತಾಗೋಗ್ಬಿಟ್ಟಿದೆ, ಚಿನ್ನದ ಚೀಲ ಸಿಕ್ತು ಅಂತ ಕಿರ್ಚ್ಕೋತೀಯಾನೆ ಅಂತ ಹೆದರ್ಕೊಂಬಿಟ್ಟು ಅವನು ಅಯ್ಯೋ ಅಯ್ಯೋ ಶ್ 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 ಕಿರ್ಚ್ಬೇಡ ಕಿರ್ಚ್ಬೇಡ, ಸುಮ್ಮನಿರು ಸುಮ್ಮನಿರು ಸುಮ್ಮನಿರು, ಊರಿನ ಜನ ಎಲ್ಲ ಬಂದರು ಅಂದರೆ ಏನು ಮಾಡ್ತಾರೆ, ಹಾಕೊಂಡು ನನಗೆ ಸರಿಯಾಗಿ ಧರ್ಮದ ಇಟ್ಕೊಡ್ತಾರೆ, ಕಿರ್ಚ್ಬೇಡ ತಕೋ ನಿನ್ ಚೀಲ ನೀನೇ ಇಟ್ಕೋ ಅಂತ ಅಂದ್ಬಿಟ್ಟು ಅವನು ಏನು ಮಾಡ್ತಾನೆ, ಚಿನ್ನದ ಚೀಲನ ವಾಪಸ್ ಕೊಡ್ತಾನೆ.
ವಾಪಸ್.
ಇವಾಗ ಡೈಮಂಡು ಸಿಕ್ತು, ಚಿನ್ನದ ಚೀಲನೂ ಸಿಕ್ತು.
ಚಿನ್ನನು.
ಅರ್ಜುನಂಗೆ ಇದೆಲ್ಲನೂ ನೋಡಿ ಆಶ್ಚರ್ಯ. ಅಲ್ಲ, ನಾನು ಎರಡು ದಿವಸದಿಂದ ಇದೇ ಕೆಲಸ ನಾನು ಮಾಡಿದೆ, ಆವಾಗ ಅವನಿಗದು ಉಳಿಲಿಲ್ಲ. ಈಗ ಕೃಷ್ಣ.